ಹಲೋ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಈ ವ್ಲಾಗ್ ಬಂದು ದೀಪಾವಳಿ ಹಬ್ಬದ ದಿನ ಮಾಡಿರೋಂತಹ ವ್ಲಾಗ್ ನೋಡ್ರಿ. ಲಕ್ಷ್ಮೀ ಪೂಜೆ ಏನು ಮಾಡ್ತೀವಲ್ಲ, ಗಾಡಿಗಳೆಲ್ಲ ಮತ್ತು ಎಲ್ಲ ಪೂಜೆ ಮಾಡಿ ಲಕ್ಷ್ಮಿ ಎಲ್ಲ ಕುಂದರ್ಸಿ ಮಾಡ್ತಾರಲ್ಲ, ಸೊ ಆ ದಿನ ಮಾಡಿರೋಂತಹ ಮಾರ್ನಿಂಗ್ ವ್ಲಾಗ್ ಅಂತಂದು ಹೇಳ್ಬೋದು. ಸೊ ಬೆಳಗ್ಗೆ ಎದ್ದಿಂದ ಈಗ ಬಾಗಿಲಿಂದ ಕಸ ಗುಡಿಸಿ ನೀರು ಹಾಕಿ ಈಗ ನೋಡ್ರಿ ದೀಪಾವಳಿ ಹಬ್ಬದ ಸ್ಪೆಷಲ್ ಅಂತಂದು ಕಲರ್ಫುಲ್ ರಂಗೋಲಿ ಹಾಕೋಣ ಅಂತಂದು ದೀಪದ ರಂಗೋಲಿ ಹಾಕಕ್ಕಂತೀನಿ. ನಮ್ಮ ಅರಿವಿನಂಕರ ಬೆಳಗ್ಗೆದ್ದು ಕೋಳಿ ಎಲ್ಲ ಓಡಾಡ್ಸೋಂತ ಆಟ ಆಡಕಂತಾನ. ಸೊ ಒಂದು ನಿನ್ನೆ ಮತ್ತು ಮೊನ್ನೆ ಎರಡು ದಿನ ವ್ಲಾಗ್ ಹಾಕಿಲ್ಲ ಆ್ಯಕ್ಚುಲಿ ನಾನು. ಸೊ ಊರಾಗಿ ಇದ್ದಿರೋದ್ರಿಂದ ಎಡಿಟ್ ಮಾಡೋಕ್ಕೂ ಆಗಿಲ್ಲ, ಆ್ಯಂಡ್ ಎಡಿಟ್ ಮಾಡಿದ್ರು ಅಪ್ಲೋಡ್ ಮಾಡೋಕೆ ನೆಟ್ವರ್ಕ್ ಪ್ರಾಬ್ಲಮ್ಮು. ಸೊ ಹಂಗಾಗಿ ಏನೂ ಎಡಿಟ್ ಮಾಡೋಕ್ಕಾಗಲಿಲ್ಲ. ಒಂದೆರಡು ದಿನ ವ್ಲಾಗಿಗೆ ರಜೆ ತೊಗೊಂಡಂಗಾಯಿತು. ವ್ಲಾಗ್ ಮಾಡ್ಕೊಂಡಿನಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಊರಿಗೆ ಹೋದ ದಿನ ಏನು ಮಾಡಿದ್ನಲ್ಲ ವ್ಲಾಗು, ಸೊ ಆ ವ್ಲಾಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೇ ಎಷ್ಟು ಕಷ್ಟ ಆಯಿತು. ಸೊ ಹಿಂಗೆ ಒಟ್ಟು ಕಷ್ಟಪಟ್ಟು ಒಂದು ವ್ಲಾಗ್ ಊರಿಗೆ ಹೋಗಿದ್ದು ಒಂದು ವ್ಲಾಗ್ ಹಾಕಿದೆ ನೋಡ್ರಿ. ಸೊ ಊರಾಗ ಒಂದು ಸ್ವಲ್ಪ ವ್ಲಾಗ್ ಮಾಡ್ಕೊಳ್ಳೋದು ಅಷ್ಟೇ ಆಗುತ್ತೆ, ಎಡಿಟ್ ಮಾಡೋದು ಅಪ್ಲೋಡ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಅದ್ರಾಗ ಬಿಡ ನನಗೂ ಒಂದು ಸ್ವಲ್ಪ ಆರಾಮಿಲ್ದಂಗೂ ಆಗಿತ್ತು. ಊರಿಗೆ ಹೋಗೋಕ್ಕಿಂತ ಮೊದಲು ಒಂದು ನಾಲ್ಕೈದು ದಿನ ಮೊದಲು ಅಂತಂದು ಹೇಳ್ಬೋದು. ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಸ್ವಲ್ಪ ಆರಾಮ ಮಾಡ್ಕೊಂಡು ಹೋಗಿದ್ದೆ. ನೆಗಡಿ ತಲೆನೋವು ಅದು ಕಮ್ಮಿ ಆಗಿತ್ತು ಬಿಡ್ರಿ. ಸೊ ಈಗ ಸ್ವಲ್ಪ ಪರವಾಗಿಲ್ಲ. ಬೆಳಗ್ಗೆದ್ದು ಈಗ ಎಲ್ಲ ಹೊರಗೆಲ್ಲ ರಂಗೋಲಿ ಹಾಕ್ಬಿಟ್ಟು ಬಂದೆ. ಸಿಂಪಲ್ ಆಗಿ ರಂಗೋಲಿ ಹಾಕಿನಷ್ಟ. ಸೊ ಈಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಕ್ಕಂತೆ ನೋಡ್ರಿ. ಈಗ ಅಕ್ಕ ದೋಸೆ ಹಾಕ್ಯಾಳ. ಅದು ಹಬ್ಬದ ದಿನ ದೋಸೆ ಹಾಕ್ಬಿಟ್ರಂತ ಮುಗ್ದ ಹೋಯ್ತು. ಇಡೀ ದಿನ ಹಬ್ಬದ ಕೆಲಸ ಅಂದರೆ ಇನ್ನು ಎಕ್ಸ್ಟ್ರಾ ದುಪ್ಪಟ್ಟು ಕೆಲಸ ಇರ್ತಾವೆ. ಸೊ ಅದ್ರ ಜೊತೆಗೆ ಈ ದೋಸೆ ಮಾಡ್ಕೊತ ಕುಂತ್ರ ಕೆಲಸನ ಆಗಂಗಿಲ್ಲ ನೋಡ್ರಿ. ಯೂಶ್ವಲಿ ಎಲ್ಲ ಹೆಂಗೆ ಮಾಡ್ತಾರೆ ಅಂತಂದ್ರೆ ಹಬ್ಬದ ದಿನ ಕ್ವಿಕ್ ಬ್ರೇಕ್ಫಾಸ್ಟ್ ಮಾಡಿ ಹಬ್ಬದ ಅಡುಗೆ ಎಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಹಬ್ಬದ ತಯಾರಿ ಎಲ್ಲ ಮಾಡ್ಕೊತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಹಬ್ಬದ ತಯಾರಿ ಎಲ್ಲ ಹಿಂದಿನ ದಿನ ಎಲ್ಲ ಮಾಡಿ ಮುಗಿಸ್ಕೊತಾರೆ. ಸೊ ನಮ್ಮ ಮನ್ಯಾಗ ಹಂಗಲ್ಲ, ಎಲ್ಲ ಶಾಪಿಂಗ್ ಏನೇ ತಯಾರಿ ಏನೇ ತರೋದು ಇರೋದು ಎಲ್ಲ ಹಬ್ಬದ ದಿನ ಎಲ್ಲ ಮಾಡ್ಕೊತಾರೆ. ಅದ್ರ ಜೊತೆಗೆ ದೋಸೆ ಒಂದೊಂದು ಒಂದೊಂದು ದೋಸೆ ಹಾಕ್ಕೊಂತ ಕುಂತ್ರ ಯಾವಾಗ ಎಲ್ಲರಿಗೂ ನಾಷ್ಟ ಮಾಡಿ ಉಣಿಸಿ ನಾವು ನಾವೆಲ್ಲ ಉಂಡೆ ಬಾಂಡೆ ಒಗ್ಯಾನ ಯಪ್ಪ ಒಂದ ಎರಡ ಕೆಲಸ. ಸೊ ಇದು ಇದನ್ನ ಯಾಕೆ ಹಾಕಕ್ಕೆ ಹೋಗಿದ್ದೆ ಅಕ್ಕ, ಉಪ್ಪಿಟ್ಟು ಏನಾರ ಮಾಡಬೇಕಾಗಿತ್ತು, ಉಪ್ಪಿಟ್ಟರ ಅವಲಕ್ಕಿಯರ ದೌಡಕ್ಕಿತ್ತು ಕೆಲಸ ಅಂತಂದು ಹೇಳಿದೆ. ಸೊ ಈಗ ಎಲ್ಲರಿಗೂ ಹಾಕಿ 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 ಕೊಡಕ್ಕಂತೀನಿ ನೋಡ್ರಿ. ಅದ್ರ ಬೇರೆ ದೋಸೆ ಮಾಡಿಟ್ರೆ ರುಚಿ ಆಗಂಗಿಲ್ಲವು. ಬೇರೆ ರೊಟ್ಟಿ ಚಪಾತಿ ಎಲ್ಲ ಹೆಂಗೆ ಹೋಳ್ಗೆ ಅದೆಲ್ಲ ಮಾಡಿರ್ತೀವಿ ಹಂಗತೆ ಮಾಡಿಟ್ರೆ ಇವು ರುಚಿನೂ ಆಗಲ್ಲ. ಏನಾದರೂ ಹಂಚ್ ಹೋಗಿದ್ದ ಡೈರೆಕ್ಟ್ ಬಿಸಿ ಬಿಸಿ ಮಾಡ್ಕೊಂಡು ತಿಂದ್ರನ ರುಚಿ. ಸೊ ಮಾಡಿ ಮಾಡಿ ಇಡಕ್ಕಂತಿದ್ಲು. ಒಂದು ಇಬ್ಬಿಬ್ಬರ ಬರ್ತಾರಲ್ಲ, ಸೊ ಅವಾಗ ಮಾಡಿಕೊಟ್ರಾತು ಅಂತಂದು ಒಂದು ಇಬ್ಬರು ಮೂವರು ಉಣ್ಣುವಷ್ಟು ಮಾಡಿದ್ಲ ಅಕ್ಕ. ಸೊ ಅವಾಗಿಂದ ಮತ್ತು ನಾ ಮಾಡಿಟ್ಟೆ ನೋಡ್ರಿ. ಸೊ ಈ ರೀತಿ ಆಯ್ತು. ಸೊ ನಾನಂಕರ ಕ್ವಿಕ್ ಬ್ರೇಕ್ಫಾಸ್ಟ್ ಮಾಡ್ತೀನಿ ಹಿಂಗೆ ಈ ರೀತಿ ಜಾಸ್ತಿ ಕೆಲಸ ಇದ್ದ ದಿನ, ಹಬ್ಬದ ದಿನ ಎಲ್ಲ. ಸೊ ಅದ್ರ ಜೊತೆಗೆ ಈಗ ನೋಡ್ರಿ ಚಟ್ನಿ ಮಾಡೋದಿತ್ತು. ಚಟ್ನಿ ಮಾಡೋಕ್ಕಂತಂದ್ರೆ ಶೇಂಗಾ ಇರಲಿಲ್ಲ. ಸೊ ಅಕ್ಕ ನಾನಿಬ್ಬರು ಶೇಂಗಾ ಹೊಡ್ಕೊಂಡ್ವಿ. ಶೇಂಗಾ ಹೊಡ್ಕೊಂಡು ಅವನ್ನೆಲ್ಲ ಹುರ್ಕೊಂಡೆ. ಸೊ ಈಗ ನೆಕ್ಸ್ಟು ಸಾಂಬಾರ್ಗದು ಒಗ್ಗರಣೆ ಹಾಕಬೇಕು, ಸಾರು ಮಾಡಂತಂದ ಅಕ್ಕ. ಸೊ ಹಾಗಾಗಿ ಈಗ ಸಾಂಬಾರು ಮಾಡೋಕೆ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಳಕ್ಕಂತಿದ್ದೆ. ಹಂಗೆ ಒಲೆ ಮ್ಯಾಗ ಬೇಳೆ ಕುದಿಯಕ್ಕೆ ಹಾಕ್ಯಾಳ, ಕಡುಬು ಮಾಡ್ಬೇಕು ಆ್ಯಕ್ಚುಲಿ. ಸೊ ಬ್ಯಾಳಿ ನೋಡ್ರಿ ಕುದಿಯಕತ್ತಾವು. ನೆಕ್ಸ್ಟ್ ಇಲ್ಲಿ ಈಗ ಚಟ್ನಿನೂ ರೆಡಿ ಆಗೈತಿ. ಚಟ್ನಿಗೆ ಒಗ್ಗರಣೆ ಹಾಕೀನಿ. ಈಗ ನೋಡ್ರಿ ಶೇಂಗಾ ಚಟ್ನಿ ಮಾಡೀವಿ. ಸೊ ಭಾಳ ಮಂದಿ ಇರೋದ್ರಿಂದ ಸ್ವಲ್ಪ ಚಟ್ನಿ ಮಾಡಿದ್ರೆ ಸಾಲಂಗಿಲ್ಲ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನ ಶೇಂಗಾ ಒಡೆದು ಒಂದು ಸ್ವಲ್ಪ ಜಾಸ್ತಿನ ಮಾಡಕ್ಕಂತೀವಿ. ಜಾಸ್ತಿ ಇದ್ದ ಮನೆ ಒಳಗೆ ಚಟ್ನಿ ಗಟ್ಟಿನ ಚಟ್ನಿ ಅಂಕರ ಸಾಲೋದನ ಇಲ್ಲ. ಒಂದು ಮೀಡಿಯಮ್ ಲೆವೆಲ್ನಾಗ ಒಂದು ಸ್ವಲ್ಪ ತೆಳ್ಳಗ ಮಾಡಿತ್ತು ನೋಡ್ರಿ ಶೇಂಗಾ ಚಟ್ನಿ. ಸೊ ಈಗ ಮಾಮನೂ ಹೊರಗೆ ಹೋಗಿದ್ದ ಹೊಲಕ್ಕೆ. ಸೊ ಈಗ ನಾಷ್ಟಾಗೆ ಬಂದರು. ಈಗ ನಮ್ಮ ಮಾಮಗ ದೋಸೆ ಹಾಕಿ ಕೊಡಕ್ಕಂತೀನಿ. ಆ್ಯಂಡ್ ಅಕ್ಕನೂ ಈಗ ಹೂರ್ಣ ರುಬ್ತಾಳ, ಬ್ಯಾಳಿ ಕುದ್ದವು, ಒಳಕಲ್ ತೊಳಿ ಅಂತಂದು ಹೇಳಿದ್ಲು. ಸೊ ಈಗ ನೋಡ್ರಿ ಒಳಕಲ್ ತೊಳ್ಯಾಕಂತೀನಿ. ಸೊ ನಮ್ಮ ಮನೆಯೊಳಗೆ ಆಲ್ಮೋಸ್ಟ್ ಊರಾಗ ಎಲ್ಲ ಒಳಕಲ್ನಾಗನ ರುಬ್ಬೋದು ಹೂರ್ಣನ. ಸೊ ನಿಮ್ಮ ಮನೆಗೆಲ್ಲ ಒಳಕಲ್ನ ರುಬ್ತಿರೋ ಏನು ಮಿಕ್ಸಿ ಒಳಗೆ ಹಾಕ್ತಿರೋ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ನಾನಂಕರ ಅದು ಹೂರ್ಣದ ಸಂಡ್ಗಿ ಬರುತ್ತಲ್ಲ ಫ್ರೆಂಡ್ಸ್, ಹೂರ್ಣದ ಸಂಡ್ಗೆ ಮಾಡೋದು, ಸೊ ಅದ್ರೊಳಗೆ ಮಾಡ್ತೀನಿ. ಒಳಕಲ್ನ ರುಬ್ಬೋದಾಗಲಿ ಮಿಕ್ಸಿ ಹಾಕೋದಾಗಲಿ ಮಾಡೋಂಗಿಲ್ಲ.
ತಗೊಂಡ್ರ ನಾಷ್ಟ ಮಾಡು, ಕೆಳಗೆ ಕೂತ್ಕೋ.
ಚಟ್ನಿ ಎಲ್ಲ ಚಟ್ನಿ.
ಚಟ್ನಿ ಮಾಡೈತ, ತಗೊಂಡ್ರ ಹಾಕಿ ಕೊಡ್ತೀನಿ.
ಕುಡ್ದೇನ್.
ಕುಡ್ದ್ಯಾ ನೀರು?
ಹ್ಮ್.
ಹ್ಞೂ, ಹೆಂಗೆ ದೋಸೆ ಚಟ್ನಿ? ಹಾಂ, ಚಲೋ ಆಗ್ಯಾವ?
ಹ್ಮ್.
ಹ್ಞೂ,
ಹಾ, ಚಲೋ ಆಗಿಲ್ಲ.
ಚಲೋ ಆಗೈತೆ ಅಂತಂದ್ರೆ ಮತ್ತೆ ಚಲೋ ಆಗಿಲ್ಲ. ಏನು ಬೇಕಮ್ಮ?
ಸೊ ಈಗ ಅರ್ವಿನ್ಗ ನಾಷ್ಟ ಹಾಕಿ ಕೊಟ್ಟೆ ನೋಡ್ರಿ. ಅವನು ಉಂಡು ಹೋದ. ಬರೀ ಆಟ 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 ಮಾಡಕ್ಕಂತಿದ್ದ, ಉಣ್ಣಾಕನ ಬರವಲ್ಲಾಗಿದ್ದ. ಸೊ ಅವ್ನು ಕರೆದು ಬೈದು ಉಣಿಸಿ ಕಳಿಸಿದ್ದೆ. ಹಸುವಾಗಿರೋ ನವಲ್ಲೆ ಅನ್ನಕಂತಿದ್ದೆ ಆ್ಯಕ್ಚುಲಿ. ಸೊ ಬೈದು ಉಣ್ಸಿ ಕಳ್ಸೇನಿ. ಈಗ ನಾನು ಮತ್ತು ಅಕ್ಕ ಅಮ್ಮ ಮೂರು ಮಂದಿ ಈಗ ನೋಡ್ರಿ ನಾಷ್ಟ ಮಾಡಕ್ಕಂತೀವಿ. ಇನ್ನು ಹಸ್ಬೆಂಡು ಮತ್ತು ನಮ್ಮ ಎರಡನೇ ಮಾಮ ನಾಷ್ಟ ಮಾಡಿಲ್ಲ. ಸೊ ಅವರು ಬರೋದ್ರ ಅವ್ರು ಬರೋದ್ರೊಳಗೆ ನಾವು ನಾಷ್ಟ ಮಾಡಿ ಕಡೆಗೆ ಗನ್ಬ ಅಂತಂದು ಹೇಳಿ ಸೊ ಈಗ ನಾಷ್ಟ ಮಾಡಕ್ಕಂತೀವಿ ಅಕ್ಕ ನಾವು. ಅವ್ರು ಬಂದಿಂದ ಮತ್ತು ಬಿಸಿ ಬಿಸಿ ಮಾಡಿಕೊಡ್ತೀನಿ.
ಎಸದ ಕೋಳಿ?
ಎಂಟು.
ಎಂಟವ?
ಹ್ಞೂ ಹ್ಞೂ ತಾಯಿ ತೊಂಬತ್ತು.
ಆರು, ಇಲ್ಲೇ ಆರು ಕಾಣಕತ್ತಾವ. ಅಲ್ಲೊಂದು ಏಳು ಎಂಟು.
ಅಲ್ಲಿ
ಹುಂಜನ ಐತಿನ ಒಂದು?
ಒಂದು ಹುಂಜ ಐತಿ.
ಒಂದು ಹುಂಜ ಐತಿ.
ಹ್ಞೂ ಅದಾವಲ್ಲ ಅಲ್ಲಿ.
ಕೋಳಿ ಸಾಕಿದ್ದಿಲ್ಲ ನಮ್ಮ, ಈಗ ಕೋಳಿ ಸಾಕಿರ ಮತ್ತೆ? ಹಾಂ.
ಹ್ಞೂ, ಸಾಕಿದ್ವಿ, ಮತ್ತೇನು ಮಾಡೋದು? ಎಂಟು ಎಂಟು ಅದಾವಿಲ್ಲ ಅಲ್ಲಿ.
ಹ್ಞೂ, ಎಂಟು ಅದಾವ. ಒಂದು ಹುಂಜ ಒಂದು ಐತಿ, ಒಂಬತ್ತು ಒಂಬತ್ತು ಅದಾವನ ಹುಂಜ ಹಿಡ್ದ.
ಒಟ್ಟ ಒಂಬತ್ತು.
ಹ್ಞೂ.
ಅಲ್ಲೆದ ಹೋಗತ್ತ.
ಎಷ್ಟು ತಿಂಗಳಾತದ ಕೋಳಿ ಸಾಕಿ?
ಈಗ ಹ್ಞೂ, ಈಗ ನಾಲ್ಕು ತಿಂಗಳಾತು ಈಗ.
ನಾಲ್ಕು ತಿಂಗಳಾತ.
ಪಂಚಮಿ ಕ ಪಂಚಮಿಗೆ ಒಂದು ತಿಂಗಳ, ಪಂಚಮಿ ಎರಡು, ಮಾನಮಿ ಮೂರು, ದೀಪಾವಳಿ ನಾಲ್ಕು.
ಎಸ್, ಈಗ ನೋಡ್ರಿ ಮಾಮಾರು ನಾಷ್ಟಕ್ಕೆ ಬಂದಿದ್ರು. ಸೊ ಅವ್ರು ಇಬ್ರಿಗೂ ನಾಷ್ಟ ಹಾಕಿ ಕೊಟ್ಟು ಸ್ವಲ್ಪ ಎಷ್ಟಿತ್ತಲ್ಲ ದೋಸೆ ಇಟ್ಟು, ಸೊ ಎಲ್ಲನೂ ದೋಸೆ ಇಟ್ಟು ಖಾಲಿ ಮಾಡಿ ಎಲ್ಲ ದೋಸೆ ಹಾಕಿ ಇಟ್ಟೇನಿ. ಸೊ ಬಂದವರು ನೆಕ್ಸ್ಟ್ ಉಂತಾರ. ಅಕ್ಕ ಈಗ ಹೂರ್ಣ ರುಬ್ಬಕ್ಕಂತಿದ್ಲು. ನೆಕ್ಸ್ಟ್ ಈಗ ಇಲ್ಲಿ ನನಗೆ ಅನ್ನ ಸಾರು ಪಲ್ಯ ಮಾಡಕ್ಕೆ ಹೇಳಿದ್ಲು. ಸೊ ಹೂರ್ಣ ರುಬ್ಕೊಂಡು ಬರೋದ್ರೊಳಗೆ ನೀನು ಸಾರು ಪಲ್ಯ ಅನ್ನ ಮಾಡು ಅಂತಂದು ಹೇಳಿದ್ಲು. ಅಕ್ಕಿ ಹಸು ಮಾಡ್ಕೊಂಡ್ಬಂದು ಈಗ ಅಕ್ಕಿ ತೊಳೆದು ಅನ್ನ ಮಾಡಕ್ಕಂತೀನಿ ನೋಡ್ರಿ. ಒಲೆ ಮ್ಯಾಗ ನೀರು ಕುದಿಯಕ್ಕೆ ಇಟ್ಟಿದ್ದೆ. ಸೊ ನೀರು ಕುದ್ದಿಂದ ಈಗ ಅಕ್ಕಿ ತೊಳೆದು ಹಾಕಿದ್ದೆ. ಬೇಳೆ ಕುದ್ದಿಂದ ಒಲೆ ಖಾಲಿ ಆಯ್ತು. ಸೊ ಸುಮ್ಮನೆ ಕಟ್ಟಿ ಉರಿತಾವ ಅಂತಂದು ಒಲೆ ಮ್ಯಾಗ ಅನ್ನಕ್ಕೆ ಇಟ್ರತ್ತಂತಂದು ಅನ್ನಕ್ಕೆ ಇಟ್ಕೊಂಡು ಉಳ್ಳಾಗಡ್ಡೆ ಮತ್ತು ಕೊಬ್ಬರಿ ಸುಡಕ್ಕೆ ಹಾಕಿನಿ. ಈಗ ಸಾಂಬಾರು ಮಾಡಕ್ಕಂತಂದು ಕಟ್ಟಿನ ಸಾರು. ಸೊ ಹೊರಗೆ ನಮ್ಮ ಅಜ್ಜ ಅದಕ್ಕೆ ಜಮಖಾನ ಏನೋ ಕೊಡು ಅಂತಂದು ಹೇಳ್ದೆ. ಸೊ ಅಲ್ಲಿ ಕೊಟ್ಟು ಹುಡಿ ಕೊಟ್ಟು ಬರೋಗ ನೋಡ್ರಿ ಇಲ್ಲಿ ಭಾಳ ಸುಟ್ಟು ಬಿಟ್ಟವು. ಸೊ ನೋಡ್ತಾ ಇರ್ಬೋದು ಕರ್ರಗಾಗ್ಬಿಟ್ಟ ಕೊಬ್ಬರಿ.
ಇದು ಹೂರ್ ನಾಳಕಾಗಿಲ್ಲ ಯಾಕಿದು? ಹೂರ್ ನಾಳಕಾಗಿಲ್ಲ ಇದು? ಮತ್ತೆ ಹೆಂಗೆ ಮಾಡ್ತಿ? ಹಾಂ.
ಮುಂಜಾನೆ ಎದ್ದಾಗಿಂದ ನಮ್ಮ ರಾಮನ ಎಲ್ಲಿ ಹೋಗ್ಯಾನ ಕಾಣೋಣವಲ್ಲ ಅಂಥೇಳಿ ಅನ್ಕೊಳಕಂತಿದ್ದೆ. ಸೊ ಎಲ್ಲ ಗಾಡಿಗಳ್ನು ತಗೋ ಹಳ್ಳಕ್ಕೆ ತೊಗೊಂಡೋಗಿ ನೋಡ್ರಿ ತೊಳ್ಕೊಂಬರಕ ಅಂತೇಳಿ ಟ್ರ್ಯಾಕ್ಟ್ರು ರಾಶಿ ಮಿಷನ್ ಎಲ್ಲ. ಸೊ ಅವ್ನ ಫ್ರೆಂಡ್ಸ್ ಮಂದೆಲ್ಲ ಕರ್ಕೊಂಡು ಸೊ ಈಗ ಜಸ್ಟ್ ಬಂದ. ಸೊ ಗಾಡಿಗಳೆಲ್ಲ ತೊಳ್ಕೊಂಡು ಅವನಿಗೆ ಅಷ್ಟು ಹೊಂದಿಡ್ದು ಲೈನಾಗ ನಿಂದ್ರಿಸ್ತಾರೆ ನೋಡ್ರಿ ಈಗ ನೈಟ್ ಲಕ್ಷ್ಮೀ ಪೂಜೆ ಮಾಡಾಕ. ಈಗೇನಿಲ್ಲ ಆರೆಂಜ್ ಆ್ಯಂಡ್ ಯೆಲ್ಲೋ ಕಲರ್ ಏನು ರಾಶಿ ಮಿಷನ್ ಐತಿಲ್ಲ ಫ್ರೆಂಡ್ಸ್, ಸೊ ಅದು ಈ ವರ್ಷ ತೊಗೊಂಡಿರೋಂಥದ್ದು ನೋಡ್ರಿ. ಈಗ ರೀಸೆಂಟಾಗಿ ತೊಗೊಂಡೈತಿ, ಎರಡು ತಿಂಗಳೇನೋ ಆಗೈತೆ ಅಂತ ತೊಗೊಂಡು. ಸೊ ಇದ ಯೆಲ್ಲೋ ಆ್ಯಂಡ್ ಆರೆಂಜ್ ಕಾಂಬಿನೇಷನ್ ಆಗಿರೋದು. ಸೊ ಈಗೇನು ಇಲ್ಲಿ ಬರಕಂತೈತಲ್ಲ, ಆರೆಂಜ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಆಗಿರೋದು. ಸೊ ಇದು ಲಾಸ್ಟ್ ಇಯರ್ ದೀಪಾವಳಿ ಒಳಗೆ ತೊಗೊಂಡಿದ್ದು. ಸೊ ಇದು ಈ ವರ್ಷ ದೀಪಾವಳಿ ಹತ್ರ ಹತ್ರ ಇರೋಕೆ ತೊಗೊಂಡಿದ್ದು ನೋಡ್ರಿ. ರಾಶಿ ಮಿಷನ್, ಎರಡು ರಾಶಿ ಮಿಷನ್. ಸೊ ಒಂದು ಗೊಂಜಾಳ ಹಾಕೋದು, ಅಂದ್ರೆ ಪಾಪ್ಕಾರ್ನ್ ಕಾರ್ನ್ ಬರ್ತಾವಲ್ಲ ಫ್ರೆಂಡ್ಸ್, ಸೊ ಅದನ್ನು ಹಾಕೋದು. ಮತ್ತು ಇನ್ನೊಂದು ಆಲ್ರೌಂಡ್ ಎಲ್ಲ ಹಾಕುವಂಥದ್ದು. ಸೊ ಅವನ್ನೆಲ್ಲ ಈಗ ಹೊಂದಿಡೋದು ಜೋಡಿಸಿದ್ರೆ ಇನ್ನು ಎರಡು ಟ್ರ್ಯಾಕ್ಟರ್ ಅದಾವ, ಅವನ್ನ ಈಗ ಜೋಡಿಸ್ತಾರ. ಆ್ಯಂಡ್ ಇನ್ನೊಂದು ರಾಶಿ ಮಿಷನ್ ಐತೆ, ಅದು ಇಲ್ಲೇ ಮುಂದೆ ನಿಂದ್ರಸ್ಯಾರ. ಅದು ಅಂಕರ್ ಭಾಳ ವರ್ಷ ಆಯ್ತು ಬಿಡ್ರಿ ತೊಗೊಂಡು. ಫಸ್ಟ್ ತೊಗೊಂಡಿದ್ದು ರಾಶಿ ಮಿಷನ್ನು, ಎರಡು ತೊಗೊಂಡಿದ್ರ ಒಳಗೆ ಒಂದು ಕೊಟ್ಟಾರ. ಸೊ ಅದನ್ನು ಕೊಟ್ಟು ಇದನ್ನು ತೊಗೊಂಬಂದಾರ ನೋಡ್ರಿ ಈ ವರ್ಷ ಹೊಸದು. ಆ್ಯಂಡ್ ಇನ್ನೊಂದು ಗಾಡಿ ಇತ್ತು, ಅದ್ರ ಹೆಸ್ರೇನು ಅಷ್ಟಾಗಿ ನಂಗೆ ನೆನಪಿಲ್ಲ. ಸೊ ಎಲ್ಲರೂ ಟ್ರಿಪ್ ಅದು ಹೋದ್ರೆ, ಏನಾದ್ರು ಫಂಕ್ಷನ್ ಹೋದ್ರೆ, ಸೊ ಅದ್ರಾಗನೇ ಹೋಗ್ತೀವಿ, ಎಲ್ಲ ಹೋಗ್ತಿದ್ವಿ. ಸೊ ಅದನ್ನು ಕೊಟ್ಟಾರ. ಅದಕ್ಕೆ ಅದನ್ನು ಕೊಟ್ಟು ಇನ್ನೊಂದು ಟ್ರ್ಯಾಕ್ಟರ್ ತೊಗೊಂಡಾರ ನೋಡ್ರಿ. ಈಗೆಲ್ಲ ನೋಡ್ರಿ ಜೋಡಿಸಿದ, ಸೊ ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಈಗ ಅನ್ನ ಮಾಡೋದಾಯ್ತು ನೋಡ್ರಿ. ಈಗ ಸಾಂಬಾರಿಗೆ ಈಗ ಒಗ್ಗರಣೆ ಕೊಡಾಕಂತೀನಿ. ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡೆ, ಕೊಬ್ಬರಿ ಅದೆಲ್ಲ ತೊಗೊಂಡು ಸುಟ್ಕೊಂಡು ಕೈನೂ ಹೆಚ್ಕೊಂಡ್ಬಿಟ್ಟೇನಿ. ಕೈ ಎಷ್ಟೊಂದು ರಕ್ತ ಬಂತು. ಸೊ ಹೆಚ್ಕೊಂಡ್ಬಿಟ್ಟೆ. ಕೊಬ್ಬರಿ ಎಲ್ಲ ಸುಟ್ಟಿತ್ತಲ್ಲ, ಕರ್ಗಾಗಿತ್ತಲ್ಲ, ಅದನ್ನು ಕರ್ಗಾಗಿದ್ದೆಲ್ಲ ಕಟ್ ಮಾಡಿ ತೆಗಿಯಕ್ಕೆ ಹೋಗಿ ಕೈನ ಕಟ್ ಮಾಡ್ಕೊಂಡ್ಬಿಟ್ಟೆ ಹಬ್ಬದ ದಿನ. ಸೊ ಹೆಂಗೆ ಮಾಡೋದಪ್ಪ ಅಂತಂದು ಮತ್ತು ಗೈದ ಪಟ್ಟಿ ಸುತ್ಕೊಂಡಿನಿ. ಈಗ ಸುತ್ಕೊಂಡು ಹಂಗೆ ಕೆಲಸ ಮಾಡಾಕಂತೀನಿ ನೋಡ್ರಿ.
ಉಪ್ಪು ಹಾಕಿನಿ, ಹಾಕಿನಿ ಉಪ್ಪು.
ಉಪ್ಪಾಗಿಲ್ಲ ಅದು, ಉಪ್ಪಾಗಿಲ್ಲ ಅದು.
ಅಯ್ಯೋ, ಇನ್ನೇ ಹಾಕಿನಿ, ಕುದಿಬೇಕು ಬೇಡದ.
ತಿರ್ಯಾಡಿದೆ, ತಿರ್ಯಾಡಿ ನೋಡಿದೆ, ಉಪ್ಪಾಗಿಲ್ಲ.
ನಿನ್ನೆ ಉಪ್ಪು ಹಾಕಿ ಇವನ್ ಹೆಚ್ಚಾಕ್ ಕುಂತಿ ನೋಡು. ಈಗ ನಾನು ಹಾಕಿದೆ ಉಪ್ಪು, ನೀನು ಹಾಕಿದೆ ನಡಿ. ಮೊದಲ ಉಪ್ಪು ತಿನ್ನಂಗಿಲ್ಲ ಇವ್ರು.
ಖಾರ ಕೊಂಡಿರ್ತಾರ.
ಹಾ, ಹುಂಚುಳಿ ಇಲ್ಲಿ ನೆನೆಸಿಟ್ಟಿ ನೋಡು. ಬೋಗಣಿ ಸಾಲಿಲ್ಲದ, ಮತ್ತೆ ಇನ್ನೊಂದು ಬೋಗಣಿ ಹಾಕಿದೆ.
ಆ ಕಟ್ಟು ಓಟು ಮಾಡಿ
ಓಟು ಕಟ್ಟು ಮಾಡೀನಿ ಮತ್ತ.
ತೆಗಿಬೇಕಿಲ್ಲ.
ತೆಗದೆ ಚಲೋದನ
ಮತ್ತೆ ಅದನ್ನ ಮಾಡ್ತೀವಿ? ಓಟು ಇದು ಆದ್ರ ಕುಡಿದು ಬಿಡೋಣ.
ಕಟ್ಟಿನ ಸರ್ ಅದನ್ನ.
ಈಗ ನೋಡು,
ಹುಂಚುಳಿ ಹಾಕ್ಬೇಕಲ್ಲ ಇನ್ನ.
ಉಪ್ಪಾಗಿಲ್ಲ,
ಹೌದು, ಇನ್ನ ಹುಂಚುಳಿ ಹಾಕ್ಯಂದನ ಅದು ಪರ್ಫೆಕ್ಟ್ ಆಗೋದು.
ಉಪ್ಪಾಗೈತೆ.
ಹ್ಞೂ, ಉಪ್ಪಾಗೈತಿ. ಖಾರನ ಇನ್ನೂ ಆಗಿಲ್ಲ ಅದಕ್ಕೆ.
ಖಾರ ಭಾಳಷ್ಟು ಹಾಕ್ಬೇಕು. ಕುದಿಯಾಕತ್ತೈತಿ, ಹಾಕ್ತದ ಚೆಲ್ಲುತ್ತ ಚೆಲ್ಲಾಕತ್ತೈತದ.
ಹುಂಚುಳಿ
ಮೊದ್ಲ ಹಾಕ್ತಾರ ಅದ್ರ ಕೂಡ.
ಗೈಲ್ ಐತ್ ನೋಡ, ನೆನೆಬೇಕು ಬೇಡ ಅದು ಹುಂಚೆನ್.
ಇದು ಏನು ಊರ್ನ ಹಾಕಲ್ಲ.
ಸಾರನ್ನ ಹಾಕಿನಿ. ಈಗ ಅದು ತುಂಬೈತಿ. ಮತ್ತೆ ನೀ ಹುಂಚುಳಿಗೆ ಮತ್ತೆ ನೀರ್ ಹಾಕಿ ನೆನೆಸಿಟ್ನೆ, ಮತ್ತೆ ಅದು ಹಿಡಿಯಂಗಿಲ್ಲ ಅಂತ ಹೇಳಿ.
ಒಗ್ಗರಣೆ ಕೊಟ್ಟ ಕಡೆನ ಸಾರನ್ಯಾಗನ ನೆನೆಸಿಟ್ಟೆ ಹುಣ್ಸೆ ಹಣ್ಣು. ಇವು ನಮ್ಮ ಹೊಲನೂ ನೀವು ಬದ್ನಿಕಾಯಿ
ಹ್ಮ್
ಎಷ್ಟು ಮಾಡೋದು ಬದ್ನಿಕಾಯಿ ಪಲ್ಯ? ನಮ್ಮ ಮನ್ಯಾಗ ಬದ್ನಿಕಾಯಿ ಪಲ್ಯ ತಿನ್ನಂಗಿಲ್ಲಲ್ಲ.
ಇವತ್ತ ಹರ್ಕೊಂಬಂದಿನಿ, ಎರಡು ದಿವಸ ಹರ್ಕೊಂಬಂದಿಲ್ಲ ಅವನ ನಿನ್ನೆ. ಎರಡ ಒಂದಾಗ ಹಿಡ್ದ ನಾವು.
ಬದ್ನಿಕಾಯಿ ತಿನ್ನುವರ್ ನಮ್ಮ ಮನ್ಯಾಗ ಎಲ್ಲಾರು ತಿನ್ಲಾರ್ದಾರ ಅದ್ರ ಹೆಚ್ಚು.
ಒಂದು ಗಿಡ ಹಾಕಿ ವಾದ ವರ್ಷ ಹುಟ್ಟಿದ ಗಿಡನ ಇವತ್ತು ನಿನ್ನೆ ಹೋಗಿ ಹರ್ಕೊಂಬಂದೆ.
ಇವು ಸಣ್ಣ ಸಣ್ಣ ಅದ ನೋಡು, ತುಂಬ್ಗಾಯಿ ಮಾಡಕ್ ಚಲೋ ಆಗತ್ತಗ, ಇಟ್ಟು ಇಟ್ಟು ಇಟ್ಟದ.
ತುಂಬ ಆದ್ರ ಹಸಿ ಅಯ್ಯೋ ಮುಳ್ಳಾಗಬೇಕು ಆಕತಿ ದೇವ.
ಇವು ಅಷ್ಟು ಮಾಡ್ಲಿ ಹೆಚ್ಚಲೇ ಮಾಡ್ಲಿ ಅವನ್ನ ಬದ್ನಿಕಾಯಿ.
ಹ್ಞೂ ಅಷ್ಟು ಹೆಚ್ಚು
ಏನು
ಬದ್ನಿಕಾಯಿ
ಬದ್ನಿಕಾಯಿ ಬಂದ ಅವನು ಎರ್ಚ್ ಕೊಡ್ಬೇಕಿಲ್ಲ ಅವನ ಕೈ ಹರ್ಕೊಂಡ ನೋಡು.
ಯಾರು ಎತ್ಕೊಂಡ್ರೆ ಏನು ಮಾಡಲಿ?
ಕೆತ್ತದ ಏನ್ ಹರ್ಕತ್ತಿತ್ತದ
ಖಾರಾಗಿತ್ತಲ್ಲ ಅದು, ಅಷ್ಟು ಹೊತ್ತಿತ್ತಿಲ್ಲ ಅದ.
ಏನು ಏನು ಹ್ಞೂ ಏನು ಏನು
ಅದನ್ನ ಅದನ್ನ ಅದ್ರದ್ದು ಕರ್ರಾಗ ಆಕಿತ್ತು ಸಾರ. ಅದು ಹೊತ್ತಿದ್ದು ಹೊತ್ತಿದ್ದು ಕೊಬ್ಬರಿ ತೆಗಿಯಾಕ ಹೋದ್ನೆ,
ಉಳ್ಳಾಗಡ್ಡೆ ಏನು ಹೊತ್ತಿದ್ದು ಹೊತ್ತಿದ್ದು ಏನದು?
ಕೊಬ್ಬರಿ ಬೇಯಮ್ಮ
ಹ್ಞೂ ಏ ಹೊತ್ತಿದ್ದು ಹಾಕಿದ್ರೆ ಏನಾಕತ್ತ? ಸತ್ತ ಏಯ್ ಸತ್ತ ಸತ್ತ ಹಾಕಿದ್ರೇನು?
ಕರ್ಗಾಕೈತಿ, ಸಾರು ಚಲೋ ಆಗಲ್ಲ, ಹೊತ್ತು ಬರಕಾಗತ್ತ ಅಂತ ಹೇಳಿ ಮ್ಯಾಗಿದ್ದು ಹೊತ್ತಿದ್ದು ಒಂದ್ ಸ್ವಲ್ಪ ಕಟ್ ಮಾಡಿ ತೆಗದ್ರ ಆತಂತಂದು ಇಳಿಗ್ಯಾಗ ಹೆಚ್ಚಕ್ ಹೋದ್ನೆ, ಕೈನ ಹೆಚ್ಕೊಂಡ್ಬಿಟ್ಟೆ.
ಹ್ಞೂ ಯಪ್ಪ ಯಪ್ಪ ಹ್ಞೂ ಹತ್ಕೊಂಡಿದ್ಯಾ ಯವ್ವ? ಹ್ಞೂ ಯಪ್ಪ ಹ್ಞೂ ಹ್ಞೂ ಹ್ಞೂ
ಮತ್ತದು ಒಲೆ ಒಗದಿನಲ್ಲ, ಅದು ತೆಗಿತ್ಲೆ ಹೊತ್ತೆ ಬಿಟ್ಟು ಕೊಬ್ಬರಿ.
ಹ್ಞೂ ಯವ್ವ ಹ್ಞೂ
ಇದು ಈಗ ಗಾವಿಲ್ಲದ, ಇದು ಹಿಂಗ್ ಮ್ಯಾಕ್ ಆಗೈತಿ ಇದು.
ಯವ್ವ ನಡಿ ನಿನ್ನ ಗಾಯ ಮನೆ ಒಂದು ಮನೆ ಒಂದು ಸರಿ ನಾ ಕೊರದಂತ.
ನಮ್ ಗಾವ ಐತ, ನೀವು ನೋಡಿಲ್ಲ.
ಇದಿಲ್ಲ ಹಿಂಗ್ ಸೀದಾ ಆಗೈತಿ ಇದು, ಅದಕ್ಕೆ ಹೆಚ್ಕೊಂಡ್ಬಿಟ್ಟಿನ ಅದನ್ನ ಕೈ.
ಯಪ್ಪ ಹ್ಞೂ ಯಪ್ಪ ಯವ್ವ ಹ್ಞೂ ಯವ್ವ ಯವ್ವ ಹ್ಞೂ ಅಂದ್ರೆ ಇದ್ರಾಗ ಮಾಡಿದ್ದು ಯಾವ್ದ್ರಾಗ ಮಾಡ? ಯಪ್ಪ ಹ್ಞೂ ಏನೇನು ಹಾಕಿದೆ?
ಏನೇನ್ ಹಾಕ್ತಾರ?
ಹ್ಞೂ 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 ಅಯ್ಯೋ ಎಲ್ಲದು ಬೇಕಾ ನಿಮಗೆ?
ಕೋ ಟಮಾಟೆ ಏನಿಲ್ಲ, ಕರ್ಬೇ ಇಲ್ಲ, ಕೊತ್ತಂಬರಿ ಇಲ್ಲ,
ಹ್ಞೂ ಹ್ಞೂ ಯಪ್ಪ ಹ್ಞೂ ಕೊಬ್ಬರಿ ಉಳ್ಳಾಗಡ್ಡಿ ಸುಟ್ಟು ಹ್ಞೂ ಉಳ್ಳಾಗಡ್ಡಿ ಸುಟ್ಟು ಕೊಬ್ಬರಿ ಸುಟ್ಟು ಹಾಕ್ಬೇಕು, ಸಿಹಿ ಆಕತಿ.
ಹಂಗ ಮಾಡ್ಬಿಟ್ಟಿ ನೋಡು ಸಾರು. ಮತ್ತೇನಿಲ್ಲ ಇಲ್ಲ. ಉಪ್ಪು ಖಾರ ಹಾಕಿ, ಕೊಬ್ಬರಿ ಹಾಕಿ, ಉಳ್ಳಾಗಡ್ಡಿ ಸುಟ್ಟೈತಿ, ಕೊಬ್ಬರಿ ಸುಟ್ಟೈತಿ, ಅಷ್ಟ. ಉಪ್ಪು ಖಾರ ಹಾಕಿ
ಆಮ್ರ ಮಾಡ್ತಾರೆ, ಆಮ್ರ ಎಲ್ಲದು ಬೇಕಾ? ಹ್ಞೂ ಯಪ್ಪ ಹ್ಞೂ ಟಮಾಟೆ ಟಮಾಟೆ ಹಣ್ಣು ಈಗ ಹಳಸ್ತೈತಿ ಮಳೆ ಬರೋದು ಉಳಿದ್ರೆ.
ಟಮಾಟೆ ಹಣ್ಣು ನೋಡು, ಟಮಾಟೆ ಹಣ್ಣು ಒಂದ್ ಎರಡು ಹಾಕಿದ್ರೆ ರುಚಿ ಆಗುತ್ತೆ ಇನ್ನೊಂದು. ಯಮ್ಮ ಬಿಸಿ ಮಾಡಿದ್ರೆ ಹಸಂಗಿಲ್ಲ, ರಾತ್ರಿ ಒಮ್ಮೆ ಬಿಸಿ ಮಾಡ್ಬೇಕು.
ಹ್ಞೂ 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 ಯವ್ವ ಹ್ಞೂ ಕುಂಬ್ರ ಆ ಇದನ್ನ ಆ ಹ್ಞೂ
ಎದಕ್ಕೆ ಹಸ್ತೈತದ? ಈಗ ಮಾಡಿಂದ ರಾತ್ರಿ ಮಕ್ಕೊಂಡ ಬಿಸಿ ಮಾಡಿ ಮಕ್ಕೋಬೇಕು. ಯಮ್ಮ ಒಂದು ಫೋನ್ ಕೊಡ್ಬೇ ಆಮೇಲೆ. ಹ್ಞೂ ಕುಡಿಯಮ್ಮ ಉಳ್ಳಾಗಡ್ಡಿ.
ಹ್ಞೂ ಅರೆ ಬಟ್ಲ. ಹ್ಞೂ ಹ್ಞೂ.
ಮಸಾಲೆ.
ಯವ್ವ ತಾರು, ಯವ್ವ ತಾಟು. ಹ್ಞೂ.
ತಾಟ ಹಾಕಿನ್ ಬೇನ.
ತಾ ಇನ್ನು ಇವೊಂದೆರಡು ಹಾಕು.
ಅಲ್ಲೇ ಹಾಕಲ್ಲ ನಾವಾಗ.
ಹಾಕ್ಲಪ್ಪ. ಇದ್ರಾಗ ಯಾರ ಪೀಚಾರಿ ಪಾಚಾರಿ ಹಾಕ್ತಾರ ಮತ್ತೆ.
ಯಮ್ಮ, ನಾ ಎಲ್ಲ ಹಾಕ್ತೀನಿ ಇರು. ನೀರ್ ನೀರ್ನಾಗ ಅದಾವ, ನೀರ್ ದೋಸೆ ಹಾಕ್ತೀನಿ ಏನು?
ನೀರ್ದಾಗ ಸುರಿದ್ಬಿಡು ಇವನ್ನ. ಬಸಿಲೆ ಇವನ್ನ ಬ್ಯಾರೆ ಇಡ್ಲೇನ?
ಕುಡು, ನಾ ಎಲ್ಲ ಹಾಕ್ತೀನಿ ಕುಡಿ.
ತಗೋ ಹೋಗು. ಹ್ಞೂ. ಯಪ್ಪ.
ಇಟ್ಟು ಸಾಕ ಉಪ್ಪು.
ಅವ್ವ.
ಹಾಕು. ಏಸದಾವ ಬದ್ನಿಕಾಯಿ?
ಓಟು ಹೆಚ್ಚಿನಲ್ಲೇ ಅವ.
ಸಾಕು ಬಿಡು, ಮತ್ತೆ ಇನ್ಯಾವ.
ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಬದನೆಕಾಯಿ ಪಲ್ಯ ರೆಡಿ ಆಗಕಂತೈತಿ. ಸೊ ನೋಡ್ತಾ ಇರ್ಬೋದು, ಸಿಂಪಲಾಗಿ ಮಾಡೀನಿ. ಗುರಲ್ ಪುಡಿ ಇತ್ತು, ಸೊ ಗುರಲ್ ಪುಡಿ ಹಾಕಿ ಈಗ ನೋಡ್ರಿ ಬದನೆಕಾಯಿ ಪಲ್ಯ ಇನ್ನೊಂಚೂರು ಕುದೀತಂತಂದ್ರೆ ರೆಡಿ ಆಗತ್ತೆ. ಸಾಂಬಾರು ಅಂಕರ್ ರೆಡಿ ಆಗೈತಿ, ಕಟ್ಟಿನ ಸಾಂಬಾರು.
ಇಲ್ಲಿ ನೋಡ್ರಿ, ಅರವಿಂದ್ ಎಲ್ಲಿ ಹತ್ತಿ ಕುಂತಾನಂತ ಹೇಳಿ. ಆ ರಾಶಿ ಮೆಷಿನ್ ಮ್ಯಾಗ ಹತ್ತಿ ಕುಂತಾನ ನೋಡ್ರಿ.
ಮತ್ತೇನು
ಮುಂಜಾನೆ ಬೈದು ಇಳಿಸೀನಿ, ಮತ್ತೆ ಮ್ಯಾಲ ಹತ್ತಿ ಕುಂತಾನ. ಈ ಅರವಿಂದ್ ತಳಗ ಬಿದ್ದೆ ಅಂದ್ರ ನೋಡ, ಒಂದ್ಸಲ ಹೇಳಿದ್ರೆ ತಿಳ್ಕೊಬೇಕು. ಹಾ, ಅಲ್ಲಿ ಹತ್ತಿ ಕುಂದ್ರು ಅಂತ ಕೆಲಸ ಏನ? ಹಾ, ಅಲ್ಲಿ ಹತ್ತಿ ಕುಂತ್ರೆ ಏನ್ ಸಿಗ್ತೈತಿ ನಿನಗ?
ರೊಕ್ಕ ಬೇಕಾದ.
ಮತ್ತ ಇತ್ತಾಗ ಬಂದೆ ನೀ, ಏನದೇಪ್ಪ ನೀನು? ಸೊ ನೋಡ್ರಿ, ಈಗ ನೈಟ್
ಟೋಟಲ್ ಇಪ್ಪತ್ತು ಲಿಂಬೆ ಹಣ್ಣ್ ಬೇಕ ಮಮ್ಮಿ.
ಲಕ್ಷ್ಮೀ ಪೂಜೆ ಮಾಡಾಕ ಈಗ ಗಾಡಿ ಎಲ್ಲ ಜೋಡ್ಸ್ಯಾರ.
ಮಮ್ಮಿ, ಟೋಟಲ್ ಇಪ್ಪತ್ತು ಲಿಂಬೆ, ಟ್ರ್ಯಾಕ್ಟರಿಗೆ ಎಂಟ, ಒಂಬತ್ತು, ಹತ್ತ, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡು ಬೇಕ.
ವಾವ್. ಹಾಂ, ಇವೆರಡು ರಾಶಿ ಮಿಷನ್, ಎರಡು ಟ್ರ್ಯಾಕ್ಟರ, ಇದೊಂದು ರಾಶಿ ಮಿಷನ್ ಆತಲ್ಲ.
ಹಾ.
ಒಂದೊಂದು ಗಾಡಿಗೆ ಎರಡೆರಡು ನಿಂಬೆಹಣ್ಣು ಇಡ್ತಾರ.
ಇಲ್ಲ ಇಲ್ಲ, ಅದೊಂದು ಟ್ರೋಲಿ.
ಹತ್ತು ಐದು. ಹ್ಞೂ ಹ್ಞೂ ಅಲ್ಲೊಂದು ಟ್ರೋಲಿ ಐತಲ್ಲ.
ಟ್ರೋಲಿ ಅದಾವ ಎರಡ.
ಎಲ್ಲದ ಟ್ರೋಲಿ? ಇದು ಒಂದೇ ಇರೋದು ಟ್ರೋಲಿ.
ಹಾ, ಹಂಗಂದ್ರ
ಒಂದು ಎತ್ತಿನ ಗಾಡಿ, ಒಂದು ಟ್ರೋಲಿ.
ಇದ್ಯಾ ಮಿಷನ್?
ಅದು ಅದು ರಾಶಿ ಮಿಷನ್ನ ಯಾವ್ಯಾವ ಬಾ, ತಳಗ್ ಬಾ. ಗೊಂಜಾಳ ಹಾಕೋದಿರ್ಬೇಕದು.
ಇಲ್ಲೊಂದ್ ಸೀಡಿ ಹಾಕಿದಾರ.
ಹಾಂ, ಗೊಂಜಾಳ ಹಾಕೋದದ ಅಲ್ಲ ಐತ್ ನೋಡ್ರಿ, ಗೊಂಜಾಳದ ಸಿಪ್ಪೆ ಐತ್ ನೋಡು.
ಮಮ್ಮಿ, ಇಲ್ಲೊಂದ್ ಸೀಡಿ ಹಾಕಿದಾರ ಹತ್ತ.
ಓ ಹೌದಾ? ನೀ ಬಾ ಮೊದಲು, ನೀ ತಳಗಿಳದ್ ಬಾ. ಇನ್ನೊಮ್ಮೆ ಹತ್ತಿದ ನೋಡಿ ನಿನಗೆ ಹಗ್ಗಣ ತೊಗೊಂಡು ಲಗಸ್ತೀನಿ ಮತ್ತೆ. ಹಾಂ, ಎಲ್ಲ ಬಿಟ್ಟು ಮ್ಯಾಗ ಹತ್ತಿ ಕುಂದಿರ್ತೀನಿ. ಎಲ್ಲೂ ಜಾಗನ ಇಲ್ಲ ನಂಗೆ ಆಟಾಡಕ.